Hi friends, good morning, welcome back to my YouTube channel. ಎಲ್ಲರೂ ಸಖತ್ತಾಗಿದ್ದೀರಲ್ವ? ನಾನು ಕೂಡ ಇವತ್ತು ಗುರು ಗುರು ಗುರುವಾರ ಸಖತ್ತಾಗಿದ್ದೀನಿ. ಗುರುವಾರ ವಾಯ್ಸ್ ರೆಕಾರ್ಡಿಂಗ್ ಕೊಡ್ತಾ ಇರೋದು, ಕನ್ಫ್ಯೂಸ್ ಮಾಡ್ಕೊಂಬಿಡಿ. ಇದು ಬುಧವಾರದ ವ್ಲಾಗ್. ಮಾರ್ನಿಂಗ್ ಆಲ್ರೆಡಿ ಒಂಬತ್ತು ಮುಕ್ಕಾಲಾಗಿದೆ. ಇವಾಗ ಚಿತ್ರಾನ್ನ, ಮಸಾಲ ಚಿತ್ರಾನ್ನ ತಿಂತಾ ಇದ್ದೀವಿ. ಕೆಲಸ ಸ್ಟಾರ್ಟ್ ಆಗಿದೆ.
ಇವತ್ತಾಗಿ ಆದಿಂದ ಸೋಗ ಸರಿಯಾಗಿ ಹಾಕ್ತಾನೆ.
ಹಾಂ, ಅಯ್ಯೇ, ನೀಟಾಗೆ ಹಾಕಿದ್ದು ಕಣಮ್ಮ, ಎಲ್ಲ ಉಂಟ್ಕೊಂಡ. ಹಾಂ, ಒಂದ್ರ ಮೇಲೆ ಒಂದು ಹಾಕ್ತಾನೆ, ಇನ್ನು ಹೆಂಗೆ ಹಾಕನಲ್ಲಿ ಜಾಗ ಇಲ್ಲದೆ. ಇವೆಲ್ಲ ಎತ್ತಾಕ್ತಾ ಇದ್ದೀವಿ ಫ್ರೆಂಡ್ಸ್. ಇಲ್ಲೂ ಸ್ವಲ್ಪ ಏನೋ ಕಿತ್ತೋಗೈತಂತೆ, ದನ ಕಟ್ಟಾಕೋ ಥರ ಮಾಡ್ಕೊಂಡಿದ್ವಲ್ಲ ಅದಕ್ಕೆ. ನಮ್ಮ ಅಪ್ಪಾಜಿ ನೀರು ಸೆತ್ಕೋತೈತೆ. ಮಿನಿ ಬಾವಿ ನಮ್ಮದು ಸಂಪು, ಅದಕ್ಕೆ ಇದನ್ನೆಲ್ಲ ಇವಾಗ ತೆಗ್ದಾಕ್ತಾ ಇದ್ದೀವಿ. ಫೋನ್ ಒಳಗಡೆ ಇಡು, ಇಲ್ಲಿ ಇಡಬೇಡ ಅಂತೂ, ಅದಕ್ಕೆ ಫೋನ್ ಒಳಗಡೆ ಇಡೋಣ ಅಂಥೇಳಿ ಹೋಗ್ತಾ ಇದ್ದೀನಿ. ವೀಡಿಯೋ ಮಾಡೋಕ್ಕೆ ಯಾರೂ ಜನಗಳಿಲ್ಲ. ಟ್ರೈಪೋಡ್ ಹಾಕೋಕ್ಕೆ, ಟ್ರೈಪೋಡ್ ಹಾಕಿ ವೀಡಿಯೋ ಮಾಡೋಕ್ಕೆ ನೋಡಿ ಇಲ್ಲೆಲ್ಲ ಹೆಂಗೆ ಹೆಂಗೈತೆ, ಭಯ. ಸುಮ್ಮನೆ ಟ್ರೈಪೋಡು ಗಲೀಜಾಯ್ತದೆ ಅಂತ ಫೋನ್ ಬಿದ್ದೋದ್ರೆ, ಟ್ರೈಪೋಡ್ ಮಿಸ್ಸಾಗಿ ಬಿದ್ದೋದ್ರೆ ಹೋಯ್ತು ಅಂತ ಅರ್ಥ. ತಡಪತಿ, ನಾನು ಹೋಗ್ಬಿಡ್ತೀನಿ ಒಳಗೆ. ಈ ಫೋನ್ ಇಟ್ಬಿಟ್ಟು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್, ಬಾಯ್. ಕಂಪ್ಲೀಟಾಗಿ ಜಾಗದಲ್ಲಿದ್ದ ಸೌದೆ ಮತ್ತು ಗಲೀಜೆಲ್ಲ ಆಗಿತ್ತು. ಫುಲ್ ಕಸ ಗುಡಿಸಿ ಎಲ್ಲ ನಾನೇ ಕಸ ಗುಡಿಸ್ದೆ. ಅಮ್ಮ ಬೇಡ ಅಂತೂ ನಾನು ಕರ್ಚಿಫ್ ಕಟ್ಕೊಂಡು ಮುಖಕ್ಕೆ ಗುಡಿಸ್ದೆ. ಡಸ್ಟ್ ಅಲರ್ಜಿ ಇದೆಯಲ್ಲ ಬೇಡ ಅಂತಿತ್ತು, ನಾನು ಪರವಾಗಿಲ್ಲ ಅಂದ್ಬಿಟ್ಟು ಕರ್ಚಿಫ್ ಕಟ್ಕೊಂಡು ಗುಡಿಸ್ದೆ. ಬಟ್ ಏನು ಶೀತ ಥರ ಆಗಿಲ್ಲ, ಒಳ್ಳೆಯದು. ಅಪ್ಪಾಜಿ ಇದೊಂದಿಷ್ಟು ಮಾಡೈತೆ ಅಲ್ಲಿ, ಅಪ್ಪಾಜಿಗೆ ಮುಳ್ಳು ಸಿಕ್ಕೈತೆ ಅಂದ್ಬಿಟ್ಟು ನಾನು ಬಗ್ದೆ, ನೋಯ್ತದೆ ನೀನು ಕರೆಕ್ಟಾಗಿ ಬಗ್ಗಿಲ್ಲ ಅಂತ ಅದಕ್ಕೆ ಅಮ್ಮಂಗೆ ಕೊಟ್ಟಿದ್ದೆ. ಸಿಕ್ತಮ್ಮ? ಹಾಂ, ಅಲ್ಲಿ ಎಲ್ಲದೋ ಕಾಣಕ್ಕೆ ಇಲ್ಲ. ಆ ಎಕ್ಕದಲ್ಲಾರು ಏನಾರು ಮೂರು ದಿನ ಆದಂತೆ ಏನಾರು ಹಾಕಬೇಕು ತಾನೇ, ಅದೇ ಎಲ್ಲೆಲ್ಲಿ ಹೋಗಿರ್ತದ. ಟೀ ಇಟ್ಕೊಬತ್ತೀನಿ ಈಗ. ನಾನು ಸಾಕಾಗಿದ್ದೀನಿ, ನಮ್ಮ ಅಪ್ಪಾಜಿ ನಮ್ಮ ಅಮ್ಮ ಸಾಕವ್ರೆ ಅಂತ ಅವರಿಗೋಸ್ಕರ ಟೀ ಇಟ್ಕೊಬರಕ್ಕೆ ಹೋಯ್ತಾ ಇದ್ದೀನಿ. ಅವರು ಮುಳ್ಳು ತೆಗೀಲಿ ಅಷ್ಟರಲ್ಲಿ. ಟೈಮ್ ಆಗಿಲ್ಲ, ಹತ್ತು ಕಾಲು ಇವಾಗ. ಬಟ್ ನಾವು ಇವಾಗ ಬ್ರೇಕ್ ತಗೊಡ್ತಾ ಇದ್ದೀವಿ ಅಪ್ಪಾಜಿ ಅಮ್ಮ ಆ್ಯಂಡ್ ನನಗೂ ಕೂಡ. ನಾನು ಬ್ರೇಕ್ ತಗೋತಾ ಇದ್ದೀನಿ. ಅವ್ರೇನು ಟೀ ಕೇಳಿಲ್ಲ ನೋಡಿ, ನಾನು ಎಂತೋಳು ಅವ್ರು ಟೀ ಕೇಳಿದವರು, ನಾನು ಟೀ ತೊಗೊಂಡೋಗಿ ಕೊಡ್ತಾ ಇದ್ದೀನಿ. ಮಾತ್ರ ನೆಲ ಫುಲ್ ಒಳಗಡೆ ಎಲ್ಲ ಫುಲ್ ಧೂಳಾಗಿ ಹೋಗ್ಬಿಟ್ಟೈತೆ. ತಗೊಳಪ್ಪಾಜಿ ಹಂಗೆ ಹೂವು ಆ ಕೈಲಿ ಬೀಡಿ ಹಿಡ್ಕೊಂಡಂಗೆ ಐತಿ, ಉದುರ್ತದೆ ಸಿಮೆಂಟು. ತೊಗೊಳಮ್ಮ, ಅದನ್ನೇ ಕೆತ್ತಿದಿ.
ಎಷ್ಟಾದ್ರೂ ಬಡ್ಡಿ ಹೋಗ್ಬಿಟ್ಟಲೆ.
ಅಮ್ಮ ಅಲ್ಲಿ ಹರಗದೆ ಅಂದೆ, ಅಲ್ಲಿಂದ ಗೋಡೆ ತಕ್ಕ ನುಗ್ತೆ, ಈ ಕಡೆಗೆ ಈ ಮೂಟೆ ತಕ್ಕ ನುಗ್ಗಿ ಬತ್ತೀನಿ ತಾ, ಟೀ ಕುಡಿತೀನಿ. ಟೈಮ್ ಬಂದು ಕರೆಕ್ಟಾಗಿ ಎರಡು ಕಾಲು. ನೀರು ಬಿಟ್ಟಿದ್ರು, ಅಂಡೆ ಎಲ್ಲ ತೊಳೆದು ನೀರು ಇಟ್ಕೊಂಡೆ. ಒಳಗಡೆ ಫುಲ್ಲು ಪೈಪ್ ತಗೊಬಂದ್ಬಿಟ್ಟು ಅಂಡೆಗೆ ಇಲ್ಲೆಲ್ಲ ನೀರು ಚೆಲ್ಲಿ ಫ್ಯಾನ್ ಹಾಕ್ಬಿಟ್ಟು ಆರಿಸಿದ್ದೀನಿ. ಮ್ಯಾಪ್ ತಂದು ಎಲ್ಲ ಒರೆಸ್ದೆ. ಈ ಮನೇಲೂ ಎಲ್ಲ ನೀರು ಚೆಲ್ಬಿಟ್ಟಿದ್ದು, ಇದೆಲ್ಲ ಕ್ಲೀನ್ ಮಾಡಿ. ಹಾಗೆ ಕೊಟ್ಟಿಗೆ ಎಲ್ಲ ನೋಡಿ, ಯಪ್ಪ ಭಗವಂತ ಆಗೋದಿಲ್ಲ. ಕೊಟ್ಟಿಗೆ ಎಲ್ಲ ಫುಲ್ ಗಲೀಜಾಗಿತ್ತು, ಕೊಟ್ಟಿಗೆ ತೊಳೆದು ಇಲ್ಲಿಗೆಲ್ಲ ನೀರು ತುಂಬಿಸ್ದೆ. ಅಮ್ಮ ಅಪ್ಪಾಜಿ ಬರಲಿಲ್ಲ, ಹಂಗಾಗಿ ನಾನು ಒಬ್ಬಳೇ ಇದು ಮಾಡ್ದೆ. ಆಮೇಲೆ ಪಾತ್ರೆಗಳಿತ್ತು, ಅಮ್ಮ ನಾನು ಇಬ್ಬರು ಸೇರಿ ತೊಳ್ಕೊಂಡು ಈಗ ಅಪ್ಪಾಜಿಗೆ ಊಟಕ್ಕೆ ಕೊಟ್ಟಿದ್ದೀನಿ. ಅಪ್ಪಾಜಿ ಊಟ ಮಾಡ್ತೈತೆ. ಅಮ್ಮ
ಇಟ್ಕೊಂಡು ಕಿತ್ತೋದ್ರೆ ಹಂಗೆ ಕಿತ್ತೋಯ್ತಾನೆ ಇರ್ತದೆ.
ಬಾಯ್ ಇದು ಓಡಾಡ್ತಿದ್ದೀನಿ ಕತ್ ಹಿಡ್ಕೋ ಎತ್ತಾಕಿ.
ನೀರು ಇವೆ ಹಿಂಗೆ ಅಂಬ್ಲಿ ಹಂಗೆ ಹೇಳಿದೀನಿ.
ಉಪ್ಪು ಹಾಕಿದ್ದೀನಿ, ತಾಳು ಕೊಟ್ಟು ನೀರ ಇಲ್ಲಿ.
ಕೆಟ್ಟ ಕೆಟ್ಟವ್ರೆ ರಿಪೇರಿ ಮಾಡಕ್ ನೀನು
ಏನಂದೆ? ತಗೋ, ಎಷ್ಟು ಬೇಕಷ್ಟು ಕುಡಿಯಮ್ಮ, ಇನ್ನು ಮಿಕ್ದಷ್ಟ ಇಡು.
ಕುಯ್ಯಿ ಎಲ್ಲಮೆ.
ಹೇಳಿದ್ರೆ ಕಿತ್ತಾಕ.
ಇನ್ನು ಹಸಿಬೇಕಾ ಉಪ್ಪು? ಜಾಸ್ತಿ ಉಪ್ಪು ತಿನ್ಬೇಡ, ಕುಡಿ ಸಪ್ಪೆ ಮಜ್ಜಿಗೆನೇ, ಏನೂ ಹಾಕಲ್ಲ. ಅಮ್ಮಂಗೆ ಊಟ ಬೇಡವಂತೆ, ಮಜ್ಜಿಗೆ ಕುಡಿತೈತೆ. ಊಟ ಮಾಡ್ಕೊಂಡ್ಬಂದೆ. ಬಟ್ಟೆಗಳ ಹಿಂಬಡಿಸು ಅಂದ್ಬಿಟ್ಟು ಅಮ್ಮ ಎತ್ತಾಕೈತೆ, ಅಪ್ಪಾಜಿ ಕೆಲಸ ಮಾಡ್ತೈತೆ. ಎಲ್ಲಿ ಗಂಟೆ ಆಗಿದೆ ಅಂತೇಳಿ ಆಮೇಲೆ ತೋರಿಸ್ತೀನಿ. ಈ ಬಟ್ಟೆ ಎಲ್ಲ ಮಡ್ಚಿಡಬೇಕು ಫಸ್ಟು. ಅಲ್ಲ ಹೋಗಲ್ಲ ಬ್ಯಾ, ಈಗ ಬಂದಿದ್ದೀನಿ ಹೋಗಲ್ಲ ಅಂತಿತ್ತಂತೆ ಪ್ರವೀಣಣ್ಣಯ್ಯ.
ನೀನ್ ಕರೆಯಲ್ಲ ಕಣ.
ಯಾರಾದರೂ ಒಬ್ರು ಹೋಗೋದು ಬೇಡವಾ, ಬೇಜಾರು ಮಾಡ್ಕೋತಾರೆ, ಹೋಗಕ್ಕ ನೀನೇಯ, ನಾನೀಗ ಹೋಗಲ್ಲ ಅಂತಂತೆ. ಬೆಳಗ್ಗೆ ಈಗ ಬಂದಿದ್ದೀನಿ, ದೂರ ಯಾರು ಹೋಯ್ತಾರೆ ಹಾಂ ಅಂತಂತೆ.
ಸರಿ.
ತುಂಬ ದಿನದಿಂದ ಅನ್ಕೋತಾ ಇದ್ದೆ, ನಮ್ಮ ಅಪ್ಪಾಜಿ ಗಾರೆ ಕೆಲಸ ಮಾಡಿದ್ದು ನನ್ನ ಯೂಟ್ಯೂಬ್ ಚಾನಲ್ ಹಾಕ್ಬೇಕಲ್ಲ, ಅದು ಯಾವಾಗಲೂ ವೀಡಿಯೋ ಯೂಟ್ಯೂಬಲ್ಲಿ ಇದ್ದೇ ಇರುತ್ತೆ, ನಮಗೂ ಮೆಮೊರಿ ಆಗಿರುತ್ತೆ ಅಂತ. ಬಟ್ ನಾನೇ ನಮ್ಮ ಅಪ್ಪಾಜಿ ಈಗ ನಮ್ಮೂರಲ್ಲೂ ತುಂಬ ಕೆಲಸ ಮಾಡಿದ್ದೆ, ಅಕ್ಕಪಕ್ಕ ಊರಲ್ಲೂ ಮಾಡಿದ್ದೆ. ಅಲ್ಲಿ ಹೋಗಂತೂ ವೀಡಿಯೋ ಮಾಡಿ ನಿಮ್ಗೆ ತೋರ್ಸೋಕ್ಕಾಗ್ತಾ ಇರಲಿಲ್ಲ. ಗಾಡ್ ಗ್ರೇಸ್, ನಾನು ಕೆಲವೊಂದು ಅಂದ್ಕೊಂಡಿದ್ದು ಈ ಥರ ಚಿಕ್ಕ ಚಿಕ್ಕದೆಲ್ಲ ಆಗುತ್ತೆ, ದೊಡ್ಡ ದೊಡ್ಡದು ಆಗ್ತಾ ಇಲ್ಲ ಅಷ್ಟೇ. ನಮ್ಮನೆ ಕೆಲಸನೇ ಮಾಡೋಂಗಾಯಿತು. ಇದು ಆಲ್ಮೋಸ್ಟ್ ಒಂದೂವರೆ ದಿನ ತಗೊಂಡಿದೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಆಗ್ತಾ ಇದೆ ನೋಡಿ, ಈ ಥರ ಮಾಡ್ತಾ ಇದ್ದಾರೆ. ಹಿಂದೆ ಮನೆ ಮುಂದೆ ಮನೆ ಎರಡು ನಮ್ಮ ಅಪ್ಪಾಜಿನೇ ಕಟ್ಟಿದ್ದು. ಇದು ಬಾಗಿಲು ಸ್ವಲ್ಪ ನೀಟಾಗಿ ಕಾಣ್ತಾ ಇರಲಿಲ್ಲ, ನಮ್ಮಮ್ಮ ಬೇರೆ ಅಲ್ಲಲ್ಲಿ ಇದಾಗಿರೋದಕ್ಕೆ ಪ್ಯಾಚಪ್ ಮಾಡಿಬಿಟ್ಟಿತ್ತು, ಇನ್ನೂ ಹೆಂಗೆಂಗೋ ಕಾಣ್ತಾ ಇತ್ತು. ಅದಕ್ಕೋಸ್ಕರ ಜಗ್ತಿ ಬೇಕು ಅಂತ ಹೇಳಿದ್ನಲ್ಲ, ಜಗ್ತಿ ಜೊತೆಗೆ ಇದನ್ನು ಕೂಡ ಎಲ್ಲ ಕಿತ್ತಾಕಿ ಎಲ್ಲ ಮಾಡ್ತಾ ಇರೋದು.
ತಲೆ ಮೇಲೆ
ಸ್ವಲ್ಪ ಅದೇ ಚಿಕ್ಕ ಚಿಕ್ಕ ಕೆಲಸಗಳೇ ತುಂಬ ಟೈಮ್ ಹಿಡಿಯುತ್ತೆ ಅಂತಾರಲ್ವ, ಹಾಗಾಯಿತು. ಈ ಗೋಡೆನೇ ಕಟ್ಬಿಡ್ಬೋದಾಗಿತ್ತೇನೋ ಒಂದು ಸೈಡ್ ಗೋಡೆನ, ಅಷ್ಟು ಚಿಕ್ಕ ಚಿಕ್ಕ ಕೆಲಸಗಳು ಅಷ್ಟು ಟೈಮ್ ಹಿಡಿತಾವೆ. ಪಾಪ ನಮ್ಮ ಅಮ್ಮನೂ ಹೆಲ್ಪ್ ಮಾಡ್ತಾಯಿತ್ತು. ನಮ್ಮ ಅಪ್ಪಾಜಿ ನನ್ನ ಕೈಲಿ ಇದನ್ನು ಮಾಡಿಸೋದೇ ಇಲ್ಲ ಗೈಸ್.
ಹಾಕಮ್ಮ.
ನಮ್ಮ ಅಪ್ಪಾಜಿ ನಮ್ಮ ಅಮ್ಮ ಯಾಕೆ ಗೊತ್ತಾ, ಹಾಕ್ಸಿ ಹಾಕ್ಸಿ ಅಂತ ಸೀನ್ತಾ ಇರ್ತೀನಲ್ಲ ಅದಕ್ಕೋಸ್ಕರ. ಆದರೂ ನನ್ನ ಕೈಯಿಂದ ಏನಾಗುತ್ತೆ ಅದನ್ನೆಲ್ಲ ಮಾಡಿಕೊಟ್ಟೆ. ಬಟ್ ನಾನು ಅವಾಗವಾಗ ಅಮ್ಮ ಏನಾದ್ರು ಕೆಲಸ ಮಾಡ್ತಾಯಿದ್ರೆ ಈ ಥರ ಗುದ್ಲೀಲಿ ಕಲಸಿರೋಂಥ ಕಾಂಕ್ರೀಟ್ನ ಅಪ್ಪಾಜಿ ಹೇಳಿದ ಕಡೆಗೆ ಒಂದು ಎರಡು ಮೂರು ಸಲ ಹಾಕ್ಕೊಟ್ಟೆ. ಬಟ್ ಜಾಸ್ತಿ ಅಮ್ಮನೇ ಈ ಥರದ್ದೆಲ್ಲ ಮಾಡ್ತಾ ಇರೋದು. ನಾನೇನಿದ್ರು ಒಳಗಡೆ ಸಪ್ಲೈಯರ್ ಆಗ್ಬಿಟ್ಟಿದ್ದೀನಿ, ಟೀ ಕಾಫಿ ನೀರು ಊಟ ಆ ಥರ ಸಪ್ಲೈಯರ್ ಆಗ್ಬಿಟ್ಟಿದ್ದೀನಿ. ಆದಷ್ಟು ನನ್ನ ಕೈಯಿಂದನೂ ನಾನು ಮಾಡ್ತಾಯಿದ್ದೀನಿ. Because ನಾನು ಡೇ ಟೈಮಲ್ಲೆಲ್ಲ ಮಲ್ಕೋತಾ ಇಲ್ಲ, ಆಲ್ರೆಡಿ ಒಂದು ವೀಕ್ ಆಯಿತು. ಹಾಗಾಗಿ ನಂದೇನು ಕೆಲಸ ಇದೆ ಅದನ್ನು ಮಾಡ್ಕೊತೀನಿ, ಮಾಮೂಲಿ ನನ್ನ ಮೊಬೈಲ್ ಕೆಲಸ ಮಾಡ್ಕೊತೀನಿ. ಹಾಗೆ ಎಲ್ಲ ಒಟ್ಟೊಟ್ಟಿಗೆ ಮಾಡಿಕೊಂಡು ಡೇ ಟೈಮಲ್ಲಿ ನಿದ್ದೆನ ಕಂಪ್ಲೀಟಾಗಿ ಬಿಟ್ಬಿಟ್ಟಿದ್ದೀನಿ. ಆ ವಿಚಾರವಾಗಿ ತುಂಬ ಖುಷಿ ಇದೆ. ಆ್ಯಂಡ್ ನೋಡಿ, ಇದೇ ನಮ್ಮ ಅಪ್ಪಾಜಿ ಮಾಡೋ ಕೆಲಸ.
ಮೊಳಕೆ ಕಾಳಿತ್ತು, ಮೊಳಕೆ ಕಾಳು ಉಪ್ಸಾರು ಮಾಡಿದ್ನಲ್ವ ಆವಾಗ ತಿನ್ನೋಕ್ಕೆ ಅಂಥೇಳಿ ನಿನ್ನೆ ಮಧ್ಯಾಹ್ನ ಇಟ್ಟಿದ್ದು. ಅದು ತಿಂದೇ ಇರಲಿಲ್ಲ, ಯಾಕಂದರೆ ನೈಟು ಎಗ್ ಬುರ್ಜಿ ಮಾಡಿದ್ನಲ್ವ, ಎಗ್ ಬುರ್ಜಿ ನಂಚ್ಕೊಂಡು ತಿಂದು ಇದನ್ನು ತಿಂದಿಲ್ಲ. ಹಾಗೆ ನಮ್ಮ ಡಯಟ್ಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಇವಾಗ ತಿಂತಾಯಿದ್ದೀನಿ. ಆಗಲೇ ಎರಡು ಗಂಟೆ ಸ್ವಲ್ಪ ಸ್ವಲ್ಪ ರೈಸ್ ತಿನ್ನ, ಹಸಿವಾಗ್ತಿದೆ, ಹೊಟ್ಟೆ ತುಂಬ <laughs> ರೈಸ್ ತಿಂತಾ ಇಲ್ವಲ್ಲ ಅದಕ್ಕೆ. ಕ್ಯಾ ಅದಕ್ಕೆ ಇದನ್ನೇ ವೇಸ್ಟ್ ಮಾಡೋದು ಬೇಡ, ಹಾಗೆ ತಿನ್ನೋಣ ಅಂತೇಳಿ ತಿಂತಾಯಿದ್ದೀನಿ. ನಾನು ಕಾಲು ಚಕ್ರ ಕಟ್ಕೊಂಡಿರೋಳು ಹಂಗೆ ಆಚೆ ಬರ್ತೀನಿ ಒಳಗೆ ಹೋಗ್ತೀನಿ, ಆಚೆ ಬರ್ತೀನಿ ಒಳಗೆ ಹೋಗ್ತೀನಿ. ಯಾಕಂದರೆ ಆಚೆ ಕಡೆ ಕೆಲಸ ಮಾಡ್ತಾವ್ರಲ್ಲ, ನಿಮಗೂ ಕೂಡ ತೋರಿಸಿದ್ದೀನಿ. ಇಷ್ಟು ಕೆಲಸ ಆಗಿದೆ, ಸಂಜೆ ಆಗುತ್ತೆ ಕಂಪ್ಲೀಟ್ ಆಗೋಕ್ಕೆ ಒಂದು ಸಿಕ್ಸ್ ಸಿಕ್ಸ್ ತರ್ಟಿ ಆಗಿಬಿಡುತ್ತೆ. ನಾನಿವಾಗ ಇದನ್ನು ತಿನ್ಕೊಬೇಕು ಫ್ರೆಂಡ್ಸ್. ಟೈಮು ಫೋರ್ ಫೈವ್ ಟು, ನನಗೇನೋ ಆಗ್ಬಿಟ್ಟೈತೆ. ನಾಲ್ಕು ಐವತ್ತೆರಡು. ಟೀ ಇಟ್ಟಿದ್ದೀನಿ. ಇದು ಎಷ್ಟನೇ ಸಲ ಟೀ ಇಟ್ಟಿರ್ಗೊತ್ತಾ? ನಾಲ್ಕು ಸಲ. ನಮ್ಮ ಅಪ್ಪಾಜಿ ನಮ್ಮಮ್ಮ ಅದೆಷ್ಟು ಟೀ ಕುಡಿತಾರೋ ದೇವರೇ ಭಗವಂತ. ಟೀ ಇಟ್ಬಿಟ್ಟು ಪಾತ್ರೆ ತೊಳೆದಿರೋ ಪಾತ್ರೆ ಜೋಡಿಸೇ ಇಲ್ಲ ಗೈಸ್, ಜೋಡಿಸ್ಬೇಕು. ಇವಾಗ ಟೀ ಕುಡಿದು ಮನೆ ಕಸ ಎಲ್ಲ ಗುಡಿಸಿ ಟೀ ಪಾತ್ರೆ ಎಲ್ಲ ಸಿಗುತ್ತಲ್ಲ ಅಂತೀನಿ, ಟೀ ಪಾತ್ರೆ ಎಲ್ಲ ಆಯ್ತವಲ್ಲ ಅವೆಲ್ಲನೂ ಬೆಳಗಕ್ಕೆ ಹಾಕಬೇಕು. ಇನ್ನು ಸಾಂಬಾರು ಇಲ್ಲ, ನಾನು ನಾನು ಚಿಕನ್ ತಿನ್ನಬೇಕು, ಚಿಕನ್ ತರಿಸಿ ನಾನು ಬಿರಿಯಾನಿ ತಿಂದಿಲ್ಲ, ಬರೀ ಗ್ರೇವಿ ಸಾಂಬಾರು ತಿಂದಿದ್ದು ನನಗೆ ಆಗ್ತಾಯಿಲ್ಲ ಅಂತ. Because ನನಗೆ ಚಿಕನ್ ತಿಂದು ತಿಂದು ವೀಕ್ಲಿ ನನಗೆ ತಿನ್ನಲೇಬೇಕು, ಇಲ್ಲಾಂದ್ರೆ ನನಗೆ ಒಂಥರ ಮಿಸ್ ಮಾಡ್ಕೊತಾ ಇರ್ತೀನಿ. ನೋಡೋಣ, ನಮ್ಮ ಅಪ್ಪಾಜಿ ಏನಾದರೂ ಸಂಜೆ ಮೇಲೆ ಚಿಕನ್ ತಂದರೆ ಬಿರಿಯಾನಿ ಥರ ಮಾಡ್ಕೊಬೇಕು, ಇಲ್ಲ ಅಂತ ಹೇಳಿದ್ರೆ ಏನಾದರೂ ಸಾಂಬಾರು ಮನೇಲಿರೋ ಅಂಥ ಐಟಮ್ಸ್ಗಳನ್ನೇ ಹಾಕಿ ಏನಾದರೂ ಸಾಂಬಾರು ಮಾಡಬೇಕು ಗೈಸ್. ಏನು ಮಾಡೋದೋ ಗೊತ್ತಿಲ್ಲ, ನೋಡೋಣ. ಇದು ನಮ್ಮ ಕೃತು ಲೋಟ, ನಮ್ಮ ಕೃತು ಹಾಲು ಕುಡಿಯೋ ಲೋಟನೇ ಒಂದು ನಾಲ್ಕೈದು ಲೋಟಗಳವೆ, ಡೈಲಿ ಒಂದೊಂದ್ರಲ್ಲಿ ಕುಡಿತಾಳೆ.
ಚಮಚರೇ ಹುಟ್ಟಿದರೆ ಚಮಚ.
ಅಲ್ಲಮ್ಮ, ಏನದು? ಕನ್ನಡ ನಾಡಿನಲ್ಲಿ ಹುಟ್ಟಿದ್ದಾರೆ.
ಕನ್ನಡ ನಾಡಿನಲ್ಲಿ ಹುಟ್ಟಿದ್ದಾರೆ.
ಕೃತು ಬಂದವಳು ಕುಣಿತ್ಲೆ ಅವಳೆ ನೋಡಿ. ಅದೇ ಒಂದು ಏಳು ಗಂಟೆ ತನಕ ಆಟಾಡೋಕೆ ಬಿಡ್ತೀನಿ, ಆಮೇಲಿಂದ ಕೂರಿಸ್ಕೋಬೇಕು. ನೋಡಿ ಓಡೆ ಹೋದ್ರು. ನಾವಿವಾಗ ಸೊಂಪ್ಲು ಕಡೆ ಬಾಗಿಲಿಂದ ಓಡಾಡ್ತಾ ಇದ್ದೀವಿ, ಮುಂದೆ ಓಡಾಡೋಂಗಿಲ್ಲ ನಾಳೆ ಬೆಳಗ್ಗೆ ತನಕನೂ. ನಮ್ಮನೆ ಹಿಂದೆ ಈ ಥರ ಇದೆ ಡೋರ್ಗೆ, ಅದೇ ಗೊತ್ತಲ್ಲ ನಿಮಗೆ, ಪದೇ ಪದೇ ಹೇಳಿದ್ನೇ ಹೇಳಿ ಬೇಜಾರು ಮಾಡಲ್ಲ. ಅದು ನಮ್ಮ ಹೂವಿನ ಗಿಡಗಳು ಅಷ್ಟು ಮಾತ್ರ. ಸೊ ಬನ್ನಿ ಹೋಗೋಣ, ಫ್ರಂಟಲ್ಲಿ ಹೇಗೆ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ನಮ್ಮ ಕೃತು ಬೇರೆ ಕಿತಾಪತಿ ಕಿತಾಪತಿ ಕೃತು.
ತಲೆ ನೋವಾಯ್ತು ನನಗೆ.
ಚಿನ್ನು ತಾತಂಗೆ ತಲೆನೋಯ್ತದಂತೆ, ಸುಮ್ಮನಿರ್ ಚಿನ್ನು. ಚಿನ್ನು ಕೃತಜ್ಞ ಕೃತಜ್ಞ. ಕೃತು ಕಾನ್ವೆಂಟಿಂದ ಬಂದು ಅವಳ ಕೆಲಸ ಕುಣಿಯೋ ಕೆಲಸಕ್ಕೆ ಹೋದ್ಲು ಅನ್ನೋ ಜೊತೆ. ಆಲ್ಮೋಸ್ಟ್ ಫಿನಿಶಿಂಗ್ ಆಯಿತು. ಫ್ರಂಟಿಂದ ನಮ್ಮ ಮನೆ ಈ ಥರ ಕಾಣಿಸ್ತಾ ಇದೆ. ಒಂದಿಬ್ಬರು ಮೂರು ಜನ ಹೋಮ್ ಟೂರ್ ಕೇಳ್ತಾ ಇದ್ರಿ, ಹೋಮ್ ಟೂರ್ ಮಾಡಿದ್ದೀನಿ. ಪ್ಲೀಸ್ ಹೋಗಿ ನನ್ನ ವಿ ಓಲ್ಡ್ ವೀಡಿಯೋಸ್ನ ನೋಡಿ. ಹಾಗೆ ಕೆಲವೊಬ್ಬರು ಓಲ್ಡ್ ವೀಡಿಯೋಸ್ ನೋಡಿ ಕಮೆಂಟ್ ಹಾಕ್ತಾ ಇದ್ದೀರಾ, ಅವ್ರಿಗೆ ಖಂಡಿತವಾಗ್ಲೂ ರಿಪ್ಲೈ ಮಾಡಿದ್ದೀನಿ. ಫೈನಲಿ ಮುಗೀತು, ಈ ಥರ ಕಾಣಿಸ್ತಾ ಇದೆ. ನಮ್ಮಮ್ಮ ತುಳಸಿ ಗಿಡನ ಆ ಕಡೆಗೆ ಇಡ್ತಾ ಐತೆ, ಯಾಕಂದರೆ ತುಳಸಿ ಗಿಡದ್ದು ಕಟ್ಟೆ ಮಾಡಿಸ್ಬೇಕು ಅಂತ ಹೇಳಿ ಅಂತ ಆಯಿತು, ಅದಕ್ಕೋಸ್ಕರ.
ಫ್ರೆಂಡ್ಸ್, ರೈಸ್ ಆಯಿತು, ಮೊಟ್ಟೆ ಸಾಂಬಾರು ಮಾಡ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಮಳ್ಳಬೇಕಿದು, ಒಂದು ಕುದಿ ಆಲ್ರೆಡಿ ಮಳ್ಳಿದೆ, ಇನ್ನೊಂದು ಕುದಿ ಮಳ್ಳಿದ ತಕ್ಷಣ ಇದಕ್ಕೆ ಮೊಟ್ಟೆ ಹಾಕಿ ಬೇಯಿಸಿದ್ರೆ ಮೊಟ್ಟೆ ಸಾಂಬಾರು ರೆಡಿ. ಮುದ್ದೆ ಮಾಡಬೇಕು. ನನಗಂತೂ ಹೊಟ್ಟೆ ಹಸಿತದೆ ಫ್ರೆಂಡ್ಸ್. ಮೊಳಕೆ ಕಾಳು ಬೇಯಿಸಿರೋ ತಿನ್ನ ಇಷ್ಟೇ ಇಷ್ಟು ಅನ್ನ ಇತ್ತು ಅಂದ್ಬಿಟ್ಟು ಮಧ್ಯಾಹ್ನ ಅನ್ನ ಮಾಡಿಲ್ಲ. ಬೆಳಗ್ಗೆ ಅನ್ನ ಅಪ್ಪಾಜಿಗೆ ಹಾಕೊಟ್ಟೆ, ಅಮ್ಮ ಊಟ ಬೇಡ ಅಂತು. ಇಷ್ಟೇ ಇಷ್ಟು ಅನ್ನ ನಾನು ತಿಂದ್ಬಿಟ್ಟು ಮೊಳಕೆ ಕಾಳು ತಿನ್ನ ಸಾಲ್ತಾ ಇಲ್ಲ ಈ ಬಾಡಿಗೆ, ಫುಲ್ ಹಸಿವು. ಫಸ್ಟು ಅನ್ನ ತಿಂದ್ಬಿಟ್ಟು ಆಮೇಲಿಂದ ಅಮ್ಮಂಗೂ ಹಸ್ವಾಗ್ತೀನಿ ಅಂತೆ ಮುದ್ದೆಗೆ ಇಟ್ಬಿಡ್ತೀನಿ ಫಸ್ಟು ಒಂದು ಕಡೆ. ಆ ಮುದ್ದೆ ಬೇಯೋಷ್ಟರಲ್ಲಿ ಪಟಾಪಟ್ ಅಂತ ಒಂಚೂರು ತಿನ್ಕೊಂಬಿಡ್ತೀನಿ, ನನಗೆ ಹಸಿವು ತಡೆಯೋಕ್ಕಾಯ್ತಾ ಇಲ್ಲ. ಅನ್ನ ಏನೋ ಆಯಿತು, ಇದು ಮೊಟ್ಟೆ ಹಾಕಿ ಇದು ಮಾಡಿದ್ರೆ ಸಾಂಬಾರು ಕೂಡ ಇನ್ನೊಂದು ಕಾಲು ಗಂಟೆ ಹತ್ತು ನಿಮಿಷದಲ್ಲಿ ರೆಡಿಯಾಗಿ ಹೋಗ್ಬಿಡುತ್ತೆ. ಹೋಮ್ವರ್ಕ್ ಮಾಡ್ಕೋಚಿನು ಗೈಸ್. ಇವಳು ಹೆಂಗಾಗ್ಬಿಟ್ಟಿದ್ದಾಳೆ ಅಂದರೆ, ಈಗ ಒಂದು ವೀಕ್ ದೀಪಾವಳಿ ಹಬ್ಬದಲ್ಲಿ ಒಂದು ವೀಕ್ ಇವಳಿಗೆ ರಜಾ ಆಗ್ಬಿಟ್ಟಿತ್ತಲ್ಲ, ಅವಾಗಿಂದ ಕರೆಕ್ಟಾಗಿ ಏಯ್ ಹಾಕೋಗು ಹಾಕೋಗು ನೀನು ಹೊಡೆದು ಬಿಡ್ತೀನಿ ನಾನು ಮುದ್ದು ನಿನಗೆ ಬಿಟ್ಟಿದ್ದಾಳೆ ಅಂದರೆ ಹೋಮ್ವರ್ಕೇ ಮಾಡ್ತಾ ಇಲ್ಲ. ಬೆಳಿಗ್ಗೆ ಸಲ ಎದ್ದು ಗುಳಾಡ್ತಿರ್ತಾಳೆ, ಅಯ್ಯೋ ಹೋಮ್ವರ್ಕ್ ಮಾಡಿಲ್ಲ ಟೀಚರ್ ಬೈತಾರೆ ಹಂಗೆ ಹಿಂಗೆ ಅಂತ. ಇಷ್ಟೊತ್ತಿನಲ್ಲಿ ಹೋಮ್ವರ್ಕ್ ಮಾಡ್ಕೊಳ್ಳಿ ಅಂದರೆ ನಂಗೆ ನಿದ್ದೆ ಅದು ಇದು ಅಂತ ಈಗ ಆಟ ಆಡ್ಕೊಂಡು ಕೂತವಳೆ. ಹೋಗ್ಚಿನಿ ಒಂದು ಎರಡು ಬುಕ್ ಬರ್ಕೋ, ಇನ್ನೊಂದು ಇನ್ನೆರಡು ಬುಕ್ಕ ಬೆಳಗ್ಗೆ ಬರ್ಕೊಳ್ಳಿವೆ ಹೋಗು. ಪವಿತ್ರ ಮೇಡಮ್ ಫೋನ್ ಮಾಡಿ ಹೇಳ್ತೀನಿ ತಾಳು, ಹಠ ಮಾಡ್ತಾವಳೆ ಮೇಡಮ್, ನಿದ್ದೆ ಬರ್ತವೆ ಅಂತ ಸುಳ್ಳು ಹೇಳ್ತಾಳೆ, ಅಲ್ಲಿ ಆಟ ಆಡ್ತಾಳೆ, ಚಿಂಟು ಟಿವಿ ನೋಡ್ತಾಳೆ, ಎಲ್ಲ ಹೇಳ್ತೀನಿ. ಹೇಳು ಮೇಕೆ, ಯಾಕಂಗೆ ಕೂತಿದ್ದಿ ಕಾಲತ್ರ ಹೇಳು ಮೇಕೆ, ಎದ್ದು ಹೋಗು, ಒಂದು ಬುಕ್ನಾದ್ರೂ ಬರ್ಕೋ ಹೋಗು ಚಿನ್ನು. ಫೋನ್ ಮಾಡ್ತೀನಿ ತಾಳಿ ಈಗಲೇ ನಿಮ್ಮ ಟೀಚರ್ಗೆ ಈಗಲೇ ಕಾಲ್ ಮಾಡ್ತೀನಿ. ಮುದ್ದೆ ತಿರುಗ್ಬಿಟ್ಟು ಇಲ್ಲಿ ಮುದ್ದೆಗೆ ಬೇರೆ ಇಟ್ಟಿದ್ದೀನಿ, ಇದು ಬೇರೆ ಉಗ್ತಾ ಇದೆ ಫ್ರೆಂಡ್ಸ್. ಮುದ್ದೆ ತೆಗ್ದ್ಬಿಟ್ಟು ಒಂದು ಸ್ವಲ್ಪ ತಿನ್ನೋಣ ಅಂದ್ಕೊಂಡೆ, ಅಯ್ಯೋ ಇನ್ನೊಂದು ಸ್ವಲ್ಪ ತಿಂದು ಮತ್ತೆ ಮುದ್ದೆ ತೆಗೆದು ಯಾರು ಇನ್ನೊಂದು ಸತಿ ತಿಂತಾರೆ ಅಂದ್ಬಿಟ್ಟು ಒಟ್ಟಿಗೆ ಅಮ್ಮ ಅಪ್ಪನ ಜೊತೆ ಕೂತ್ಕೊಂಡು ತಿಂದ್ರೆ ಆಯ್ತದೆ ಅಂದ್ಬಿಟ್ಟು ಮುದ್ದೆ ಮಾಡ್ತಾಯಿದ್ದೀನಿ. ಮುದ್ದೆ ತೆಗೆದ್ಬಿಟ್ಟು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಬೇಕು.
ಅಪ್ಪಾಜಿ ಅಮ್ಮನೂ ಟಿ ವಿ ನೋಡ್ತಾ ಕೂತಿದ್ರು. ನಾವು ಆಲ್ಮೋಸ್ಟ್ ಒಳಗಡೆಯಿಂದ ಓಡಾಡ್ತಾನೆ ಇಲ್ಲ, ಹಿಂದ್ಗಡೆ ಕೊಟ್ಟಿಗೆ ಬಾಗ್ಲಿಂದನೇ ಓಡಾಡ್ತಾ ಇದ್ದೀವಿ. ಅದು ಕಾಂಕ್ರೀಟ್ ಇದ್ದಾಗಬೇಕಲ್ಲ, ಅದಕ್ಕೋಸ್ಕರ ಒಂದು ಎಂಟು ಗಂಟೆ ಗಂಟನೂ ಕಾಯ್ಕೊಂಡು ಕೂತಿದ್ದು. ಯಾಕಂದರೆ ನಾಯಿಗಳೇನಾದರೂ ಬಂದು ಅದ್ರ ಮೇಲೆ ಓಡಾಡಿದ್ರೆ ಅದು ಮಾರ್ಕ್ಸ್ ಆಗಿಬಿಡುತ್ತೆ ಅಂತ ಹೇಳಿ ಹಾಗೆ ಊಟ ಮಾಡ್ತಾಯಿದ್ದು. ಮೊಟ್ಟೆ ಸಾಂಬಾರು ಮಾಡಿದರೆ ಸಖತ್ತಾಗಿತ್ತು ಕಾಂಬಿನೇಷನ್. ಸೀರಿಯಲ್ ಅದು ಯಾವುದೋ ನಮ್ಮ ಅಪ್ಪಾಜಿ ನ್ಯೂಸ್ ಹಾಕ್ಕೊಂಡಿತ್ತು, ನಾವು ಸೀರಿಯಲ್ ಹಾಕೊತಾ ಇದ್ದು. ಸರಿ, ನಾನು ಎಂಟು ಗಂಟೆಗೆ ಕರೋನಾ ಬರುತ್ತಲ್ಲ ಅವಾಗ ಹಾಕೊಂಡ್ರೆ ಆಯಿತು ಅಂದ್ಬಿಟ್ಟು ಸುಮ್ಮನಾದೆ. ನಮ್ಮ ಅಪ್ಪಾಜಿ ರಿಮೋಟ್ ಕೊಡ್ತಾ ಇರಲಿಲ್ಲ ನೋಡಿ ಕೃತು, ಅದು ಊಟ ಮಾಡಿಲ್ಲ, ಮುದ್ದೆ ಹಾಕಿಸ್ಕೊಂಡು ಮುದ್ದೆ ಎಲ್ಲ ಕಿವುಚ್ ಹಾಕಿದ್ಲು. ಅದ್ಲಿಸಿ ಅದ್ಲಿಸಿ ಇದು ಮಾಡಿದ್ದಕ್ಕೆ ಬೇಯಿಸಿರೋ ಮೊಟ್ಟೆ ತಿಂದು, ಅದಕ್ಕೆ ಮತ್ತೆ ಹೋಗಿ ನಾನು ಹಾಲು ಕಾಯಿಸ್ಕೊಬಂದು ಹಾಲಲ್ಲಿ ಚೆನ್ನಾಗಿ ಅನ್ನ ಕಲಸಿ ತಿನ್ನು ಅಂತ ಹೇಳ್ತಾ ಇದ್ದೀನಿ. ಆದರೂ ತಿಂತಾ ಇರಲಿಲ್ಲ, ತುಂಬ ಹಠ ಮಾಡ್ತಾಯಿದ್ಲು. ಅವ್ರ ತಾತನ ಮೇಲೆ ಮನಿಕೊಂಡು ಹೊಳ್ಳಾಡಿ ಕಿರ್ಚಾಡಿ ಕೊಡ್ತೀಯೋ ಕೊಡಲ್ವೋ ರಿಮೋಟ್ನ ಅಂತ ಹೇಳಿ ಫುಲ್ ಇದು ಮಾಡ್ತಾಯಿದ್ಲು. ಅವಳು ಮಾತಾಡಿರೋದು ಐತೆ, ಬಟ್ ಏನಂದರೆ ಅದ್ರ ಜೊತೆಗೆ ಟಿ ವಿ ಸೌಂಡು ಬಂದಿದೆ, ಅದಕ್ಕೋಸ್ಕರ ಒರ್ಜಿನಲ್ ಕೃತು ಮಾತಾಡಿರೋದನ್ನ ಮ್ಯೂಟ್ ಮಾಡಿ ನಾನೇ ಹೇಳ್ತಾ ಇದ್ದೀನಿ. ಒದ್ದಾಡೋದ್ಲು. ಫೈನಲಿ ರಿಮೋಟ್ಗೋಸ್ಕರ ನಮ್ಮ ಅಪ್ಪಾಜಿ ನಾನು ಕೇಳಿದ್ರು ಕೊಡಲ್ಲ, ನಮ್ಮಮ್ಮ ಕೇಳಿದ್ರು ಕೊಡಲ್ಲ, ಕೃತು ಒಬ್ಬಳೇನೆ ನಮ್ಮ ಅಪ್ಪಾಜಿ ಹತ್ರ ಹೋಗಿ ಇಸ್ಕೊಬರೋದು. ಸದ್ಯಕ್ಕೆ ಅವಳೊಬ್ಳಿಗೇನೆ ಧೈರ್ಯ ಇರೋದು, ನಾವು ಹೋದರೆ ಬೈತದೆ, ಅದಕ್ಕೋಸ್ಕರ ನಾವು ಕೇಳೋದೇ ಇಲ್ಲ. ಆಮೇಲಿಂದ ಕೃತು ಕೊನೆಗೆ ಊಟನೇ ಮಾಡಲಿಲ್ಲ. ಬಾರೆ ಬಾರೆ ಅಂದರೂ ಬರಲಿಲ್ಲ. ಅಜ್ಜಿ ಕೈಲಿ ತಿನ್ನಿಸ್ಕೊಳಂಗೆ ಯಾಕೋ
ತುಂಬ ಹಸುವಾಗಿ ತಿನ್ನಲ್ವ, ಅದಕ್ಕೋಸ್ಕರ ಒಂಥರ ಉಪ್ಸ ಥರ ಆಗ್ತಾಯಿತ್ತು. ನಂಗೆ ಆಗ್ತಾಯಿಲ್ಲ, ಅಜ್ಜಿ ಕೈಲಿ ತಿನ್ನಿಸ್ಕೊಂಡ್ರು, ಇಲ್ಲ ನೀನೇ ತಿನ್ನಿಸ್ಬೇಕು ಅಂದರು. ಸರಿ ಅಂತ ಹೇಳಿ ಅಲ್ಲೂ ಕೂಡ ಆಟಾಡ್ತಾ ಕೂತವಳೆ, ನಾನೇ ತಿನ್ನಿಸ್ದೆ ಅವಳಿಗೆ. ಅವಳೇ ಸ್ವಲ್ಪ ತಿಂದು ಇನ್ನೊಂದು ಸ್ವಲ್ಪ ಬೇಡ ಬೇಡ ಅಂತಿದ್ಲು. ಹಾಗಾಗಿ ನಾನು ತಿನ್ನಿಸಿದ್ದಕ್ಕೆ ಎಲ್ಲನೂ ಕಂಪ್ಲೀಟಾಗಿ ತಿನ್ಕೊಂಡ್ಳು. ಹಾಗೆ ನಾನು ಬಿಗ್ ಬಾಸ್ ನೋಡಲೇಬೇಕು ಅಂದ್ಬಿಟ್ಟು ಎಂಟು ಮುಕ್ಕಾಲು ತನಕ ಕೂತಿದ್ದೆ. ಸಾಕಾಗಿದ್ದಕ್ಕೆ ಅಪ್ಪಾಜಿನೂ ಹೋಗಿ ರೂಮಿಗೆ ಮಲ್ಕೋತು, ಅಮ್ಮನೂ ಇಲ್ಲಿ ದಿವಾನ್ ಕಾಟ್ ಮೇಲೆ ಮಲ್ಕೋತು. ಕೃತ್ರು ನಂಗೆ ನಿದ್ದೆ ಬರ್ತಾವೆ ಅಂತ ಅವಳು ಒದ್ದಾಡ್ತಾಯಿದ್ಲು. ನಾನು ಒಬ್ಬಳೇ ಏನು ಟಿ ವಿ ನೋಡಬೇಕು, ನನಗೂ ಕೂಡ ಫುಲ್ಲು ನಿದ್ದೆ, ಯಾಕಂದರೆ ಡೇ ಟೈಮಲ್ಲಿ ಮಲ್ಕೋತಾ ಇಲ್ವಲ್ಲ, ಹಾಗಾಗಿ ಫುಲ್ ನಿದ್ದೆ. ನಾನು ಕೂಡ ಬಿಗ್ ಬಾಸ್ ನೋಡ್ದೇ ಹಾಗೆ ಮಲ್ಕೊಂಬಿಟ್ಟೆ.
ನೆಕ್ಸ್ಟ್ ಡೇ ಓಕೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಎಂಡ್ ಮಾಡೇ ಇಲ್ಲ. ನನಗೆ ಈಗ ಸ್ವಲ್ಪ ಮಧ್ಯಾಹ್ನ ಟೈಮ್ ಮಲ್ಕೊಳ್ದೆ ಹೋದರೂ ಟೂ ಡೇಸಿಂದ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಮನೆ ಕೆಲಸ ನಡೀತಾ ಇದೆಯಲ್ಲ, ಆಚ್ಕೂ ಈಚ್ಕೂ ಓಡಾಡ್ಕೊಂಡಿದ್ದೀನಿ, ಎಂಡೇ ಮಾಡೋಕ್ಕಾಗ್ತಾ ಇಲ್ಲ ನೈಟ್ ಟೈಮು. ಬಟ್ ಇನ್ನೊಂದು ಟೂ ಡೇಸ್ ಕರೆಕ್ಟಾಗಿ ನನ್ನ ಡೈಲಿ ವ್ಲಾಗ್ನ ಶೂಟ್ ಮಾಡಿಕೊಂಡು ನಿಮ್ಮ ಮುಂದೆ ಬರ್ತೀನಿ. ಸೊ ಏನು ಗೊತ್ತಾ, ಏನೋ ಮಾತಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಒಂದು ಇನ್ಸಿಡೆಂಟ್ ಆಯಿತು ಒಂದು three to four days back. Okay, ದೇವ್ರ ಹೆಸರಲ್ಲಿ ಯಾರೇ ಆಗಲಿ, ಯಾವ ಪರ್ಸನ್ನೇ ಆಗಲಿ, ದೇವ್ರ ಹೆಸರಲ್ಲಿ ಇನ್ನೊಬ್ರನ್ನ ಏನಾದ್ರು ಹೆದರ್ಸೋದಾಗಲಿ, ಅವರು ದೇವ್ರನ್ನ ನಂಬ್ತಾರ ನಂಬಲ್ವ, ಅಥವಾ ಬ್ಲ್ಯಾಕ್ ಮೇಲ್ ಮಾಡೋದಾಗಲಿ ಮಾಡಲೇಬಾರ್ದು. ಯಾವ ದೇವ್ರೂ ನೀ ಅವಳಿಗೆ ಒಂದು ಕೈನೋ ಕಾಲನೋ ಹೋಗೋ ಥರ ನಾನು ಮಾಡಿಬಿಡ್ತೀನಿ, ಶಿಕ್ಷೆ ಕೊಟ್ಬಿಡ್ತೀನಿ ಅವಳಿಗೆ ಅಂತ ಯಾವ ದೇವರು ಹೇಳಲ್ಲ. ಆ ಪರ್ಸನ್ ನನಗೆ ಹೇಳ್ತಾವ್ರೆ, ನಾನೇನು ತಪ್ಪೇ ಮಾಡಿಲ್ಲ. ಆ ದೇವ್ರು ಹೇಳ್ತೈತೆ, ನೀನು ಆ ದೇವ್ರ ಹತ್ರ ನಾವು ಕೇಳೋ ಅಂದರೆ ನನಗೀಗ ಮೈ ಮೇಲೆ ದೇವ್ರು ಬರೋದು, ಆ ದೇವ್ರು ಬಂದು ಮಾತಾಡೋದು, ಅದನ್ನು ನಾನು ನಿಜವಾಗ್ಲೂ ನಾನು ನಂಬಲ್ಲ. ನಾನು ಇಷ್ಟು ವರ್ಷದಲ್ಲೇ ನಾನು ಅದೆಲ್ಲ ನಂಬಲ್ಲ. ಹೌದು, ದೇವರಿದೆ, ಒಂದು ಯೂನಿವರ್ಸಲ್ ಪವರ್ ಇದೆ, ಬಟ್ ನಾನು ಮನಸ್ಸಲ್ಲಿ ಪ್ರೇಯರ್ ಮಾಡಬೇಕು, ಅದು ಏನು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಇದೆ ನಾನು ಅದನ್ನು ಮಾಡಬೇಕು, ನಾನು ಅದನ್ನು ಮಾಡ್ತೀನಿ ಬಿಟ್ಟು ಮೈ ಮೇಲೆ ಬತ್ತು ದೇವರು ಹೇಳ್ತು, ನಿಜವಾಗ್ಲೂ ನಾನು ಅದನ್ನೆಲ್ಲ ನಾನು ನಂಬೋಂಥ ಪರ್ಸನಲ್ಲ, ನಾನು ನಂಬೋದು ಇಲ್ಲ. ಬಟ್ ಆ ಹೆಸರಿಟ್ಕೊಂಡು ದೇವರೇ ಹೇಳಿದೆ, ನೀವು ಒಂದು ಕೈಯೋ ಕಾಲೋ ಹೋಗೋ ಥರ ಆಗ್ಬಿಡುತ್ತೆ, ನೀನು ಗಂಡನ ತಿನ್ಕೊಂಡಿದ್ದೀಯಾ, ಒಂದು ಹೆಣ್ಣು ಮಗು ಇದೆ ಅಂತೆಲ್ಲ ಮಾತಾಡ್ಬಿಟ್ರು. ಸೀರಿಯಸ್ ನಂಗೆ ಬೇಜಾರಾಯಿತು. ನಾನು ಬೈಲಿಲ್ಲ, because ನಾನು ಬೈಯೋದು ಆ ವ್ಯಕ್ತಿಗೆ, ಆ ವ್ಯಕ್ತಿ ಹೋಗಿ ನನಗೆ ಬೇಕಾದಂಥ ಪರ್ಸ್ ನನಗೆ ಬೇಕಾಗಿರೋ ಪರ್ಸನ್ಗೆ ಏನಾದರೂ ಅನ್ನೋದು, ಸೊ ಬೇಡ. ಅವರೇ ಅಂದದ್ದು ನಾನು ಹಂಗೂ ಅಂದೆ, ಏನು ತಲೆ ಬುಡ ಇಲ್ದಂಗೆ ಮಾತಾಡ್ತೀರಾ, ಏನು ರೀಸನ್ನು, ಏನು ಕರೆಕ್ಟಾಗಿ ಹೇಳಿ ಅಂದರೆ ಆ ಪರ್ಸನು ಏನೂ ರೀಸನ್ ಹೇಳ್ತಾ ಇಲ್ಲ, ನೀನು ಮಾತಾಡಬಾರ್ದು ಅಷ್ಟೇ, ನಿನ್ನ ಹೆಸ್ರು ಹೇಳ್ತಾ ಇದೆ ದೇವರು, ಥರ್ಡ್ ಪರ್ಸನ್ನಿಂದ ಏನೇನೋ ಆಗ್ತಾ ಇದೆ ಅಂತವ, ಅದು ಏನಾಗ್ತಿದೆ, ಏನು ಮಾಡಿದ್ದೀನಿ ಹೇಳಿ ಅಂದರೆ ಹೇಳ್ತಾ ಇಲ್ಲ. ತುಂಬ ಒಂಥರ ಬೇಜಾರಾಗೋಯ್ತು. ನಿನಗೂ ಒಂದು ಹೆಣ್ಮಗು ಇದೆ, ನಿನಗಿದೆಲ್ಲ ಬೇಕಾ, ದೇವರೇ ಹೇಳೈತೆ ಕೈಯೋ ಕಾಲೋ ಹೋಗೋ ಥರ ಮಾಡಿಬಿಡ್ತೀನಿ ಅಂತ. ನನಗೆ ಸಖತ್ ಬೇಜಾರಾಯಿತು. ಏನು ಮಾತಾಡ್ತಿದ್ದೀರಾ ನೀವು, ಏನು ಮಾಡಿದ್ದೀನಿ ಹೇಳಿ, ಯಾರು ಹೇಳಿದ್ದು, ಯಾವ ದೇವ್ರು ಹೇಳ್ತು ನಿಮಗೆ ಅಂತೆಲ್ಲ ನಾನು ಕೇಳಿದ್ರೆ ಹೇಳಿದ್ನೇ ಹೇಳೋ ಕಿಸ್ಬಾಯಿ ದಾಸ ಅಂತ ಹೇಳಿದ್ರು. ನಾನು ಆ್ಯಕ್ಚುಲಿ ನಾನು ಸಿಟ್ಟು ಬಂದರೆ ನಾನು ಬೈಯೋ ಅಂತವಳೆ ನಾನು, ಆಯಿತಾ. ಏನು ತಲೆ ಬುಡ ಇಲ್ದಂಗೆ ಮಾತಾಡಿದ್ರೆ ನಾನು ಯಾರಿಗೆ ಆದರೂ ಒಂದೊಂದ್ಸಲ ನನ್ನ ತಂಗಿನೇ ಬಿಡಲ್ಲ, ನಮ್ಮ ಅಮ್ಮನ್ನೇ ಬಿಡಲ್ಲ ನಾನು. ಬಟ್ ನಾನು ಅವತ್ತು ಹಲ್ಲು ಕೊಚ್ಕೊಂಡು ಸುಮ್ಮನಿದ್ದೀನಿ. ನಾನು ಮಾತಾಡ್ತಾ ಇದ್ದೆ, ಅಪ್ಪಾಜಿ ಅಮ್ಮ ಇಬ್ಬರು ಇದ್ರು ಮುಂದೆ ಕೆಲಸ ಮಾಡ್ತಾ, ಓಕೆ ಒಳಗಡೆ ಬಂದು ಮಾತಾಡ್ತಾ ಇದ್ದೀನಿ.
ಹಲೋ ನಾನು ಅಂತ ಅಂದಾಗ, ಅಂದರೆ ನಂಗೆ ಆ ಪರ್ಸನ್ ಅಷ್ಟು ಗೊತ್ತಿಲ್ಲ, ನಾನು ಒಂದೇ ಸಲ ಡೈರೆಕ್ಟಾಗಿ ನೋಡಿರೋದು, ಅವ್ರ ಹೆಸ್ರೂ ಕೂಡ ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ. ಬಟ್ ನನಗೆ ಬೇಕಾದ ವ್ಯಕ್ತಿ ಫ್ಯಾಮಿಲಿ ಅಲ್ವಾ, ಹಾಗಾಗಿ ಸರಿ ಹೇಳಿ ಅಕ್ಕ ಅಂದ್ಕೊಂಡು ನಾನು ಬಂದೆ. ಬಟ್ ನಾನು ಮಾತಾಡ್ತಿದ್ರೆ ನನಗೆ ಮೆತ್ತಗೆ ಪಿಸು ಪಿಸು ಕಿವಿ ಹತ್ರ ಮೆತ್ತಗೆ ಮಾತಾಡೋದೆಲ್ಲ ಬರಲ್ಲ ಗೈಸ್. ಇವಾಗ ಹೆಂಗೆ ಮಾತಾಡ್ತಾ ಇದ್ದೀನಿ ನಾನು ಅದೇ ಥರ ಹಾಂ ಹಂಗೆ ಹಿಂಗೆ ಅಂತ ಮಾತಾಡ್ತಾ ಇದ್ದೆ. ಆಗ ಅಪ್ಪಾಜಿ ಅಮ್ಮ ಬಂದರು, ಏನು ಅಂತ ಹೇಳಿದ್ರು. ನಾನು ಹಿಂಗೆ ಹಿಂಗೆ ಅನ್ನೋದಕ್ಕೆ ಅಪ್ಪಾಜಿ ಬೇಡ ಬಿಡು, ಏನಕ್ಕೆ ಮಾತಾಡಬೇಡ ಬಿಡು, ಏನು ಮಾಡಿದೀಯಂತೆ, ಇನ್ನೊಂದ್ಸಲ ಫೋನ್ ಮಾಡಿದ್ರು ಅಮ್ಮ ಅಂತ ಇನ್ನೊಂದ್ಸಲ ಫೋನ್ ಮಾಡಿದ್ರು ಕೊಡು ನನಗೆ, ನಾನು ಕೇಳ್ತೀನಿ ಏನು ಮಾಡಿದೀಯಂತೆ ನೀನು ಅಂತ. ನಂಗೆ ಸಖತ್ ಎಷ್ಟು ಬೇಜಾರಾಯ್ತು ಅಂದರೆ, ದೇವ್ರ ಹೆಸರಂದರೆ ನಾನು ಹೆದರುವಂಥ ಮಗಳೇ ಅಲ್ಲ, ದೇವರು ಕೈಯೋ ಕಾಲೋ ತೆಗೆದು ಬಿಡುತ್ತೆ ಅಂದರೆ ಹೆದರುವಂಥ ಮಗಳೇ ಅಲ್ಲ ನಾನು, ಆಯಿತಾ. ನಾವು ಮಾಡಿರೋ ಕರ್ಮ ನಾವು ಅನುಭವಿಸ್ತೀವಿ ಅನ್ನೋದನ್ನು ನಂಬಿರೋಂಥ ಪರ್ಸನು ನಾನು. ದೇವ್ರು ಬರ್ತದೆ, ಅವಳೇನೋ ಮಾಡವಳೆ, ಅವಳಿಂದ ಏನೋ ಆಯ್ತೈತೆ, ಅವಳಿಗೆ ಕೈಯೋ ಕಾಲೋ ಹೋಗ್ಬಿಡೋಕೆ ಮಾಡ್ಬಿಡ್ತೀನಿ. ಯಾವ ದೇವರು ಕೂಡ ಓಕೆ, ದೇವರು ನಮ್ಮ ತಂದೆ ತಾಯಿ ಅಂತ ಇಟ್ಕೊಳ್ಳೋಣ, ನಾವು ಅವ್ರ ಮಕ್ಳು ಸಮಾನ. ಈಗ ರಾಯರಿಗೂ ಅಷ್ಟೇ, ನಿಮ್ಮ ಪಾ ರಾಯರಿಗೂ ನಾವು ಮಕ್ಳು ಥರನೇ, ಆ ಥರ ನಾವು ಗೊತ್ತಿಲ್ಲದೇ ನಿಮ್ಮ ಏನೋ ತಪ್ಪು ಮಾಡ್ಬಿಟ್ಟಿದ್ದೀನಿ ರಾಯರೇ, ನಿಮ್ಮ ಹೊಟ್ಟೆಗೆ ಹಾಕೊಳ್ಳಿ, ನಿಮ್ಮ ಚಿಕ್ಕ ಮಗಳು ಅನ್ಕೊಬಿಡಿ ರಾಯರೇ, ನಂಗೆ ಗೊತ್ತಿಲ್ದೇ ಏನೋ ಮಾಡಿದ್ದೀನಿ ಅಂತ ಆ ಥರ ನಾವು ಪೂಜೆ ಮಾಡ್ಬೇಕಾದ್ರೆ ಕೇಳ್ಕೊತಾ ಇರ್ತೀವಿ. ಓಕೆ, ಅವ್ರ ತಂದೆ ತಾಯಿ ದೇವ್ರುಗಳು ಏನೋ ನಾವು ನಂಬ್ತೀವಿ, ದೇವರೇ ಪ್ಲೀಸ್ ನಿಮ್ಮ ಮಗಳು ಥರ ಅಂದ್ಕೊಳ್ಳಿ, ನಿಮ್ಮ ಮಗನ ಥರ ಅಂದ್ಕೊಳ್ಳಿ ಅನ್ನೋ ಕೇಳ್ಕೊತಾ ಇರ್ತೀವಿ ಅಂದಾಗ ಯಾವ ದೇವ್ರೂ ಓಕೆ ಅವರಿಗೆ ಕೈಯೋ ಕಾಲೋ ನಾವು ಹೋಗೋ ಥರ ಮಾಡಿಬಿಡ್ತೀವಿ, ಅವ್ರಿಗೆ ಶಿಕ್ಷೆ ಕೊಡ್ತೀನಿ ಅಂತ ಯಾವ ದೇವರು ಹೇಳಲ್ಲ. ಆ್ಯಂಡ್ ಯಾವ ದೇವರು ಕೂಡ ಏನಾರು ಅಕಸ್ಮಾತು ನಮ್ಮ ಲೈಫಲ್ಲಿ ದುರ್ಘಟನೆಗಳು ನಡೆದಾಗ ನಾನೇ ಕೊಟ್ಟೆ, ನನ್ನ ನಾನೇ ನಾನೇ ಕೊಟ್ಟಿದ್ದೀನಿ ನೀನು ಅನುಭವಿಸು ಅಂತ ಅಂತ ಯಾವ ದೇವರು ಹೇಳಲ್ಲ. ಏನು ಹೇಳುತ್ತೆ ಅಂದರೆ ಅವ್ರಿಗೆ ಇದ್ದಿದ್ದೇ ಅಷ್ಟು. ಈಗ ಫಾರ್ ಎಕ್ಸಾಂಪಲ್ ನಮ್ಮ ಸಂತದ್ ಕೇಳಿದ್ದಕ್ಕೇ ಅವ್ನಿಗೆ ಇದ್ದಿದ್ದೇ ಅಷ್ಟು ಆಯಸ್ಸು, ಅವ್ರು ಅವ್ರ ಫ್ಯಾ ಸಂತು ಫ್ಯಾಮಿಲಿನೇ ಕೇಳಿದರು, ಅಷ್ಟೇ ಇದ್ದಿದ್ದಂತೆ ಅವನಿಗೆ ಅಂತ ಅಂದರು. ಬಟ್ ಯಾವ ದೇವ್ರೂ ಅವ್ನು ಅನ್ಭವಿಸ್ಲಿ ಅಥವಾ ನೀನು ಅನ್ಭವಿಸು ಅಂತಲೇ ನಿನ್ಗೆ ಕೊಟ್ಬಿಟ್ಟಿದ್ದೀನಿ ನಾನು ಶಿಕ್ಷಣ ಅಂತ ಯಾವ ದೇವ್ರೂ ಹೇಳಲ್ಲ. ಆ ಪರ್ಸನು ನನ್ನ ಹೆದರ್ಸಕ್ಕೆ ಬರ್ತಾಳೆ. ನಾನು ಮೂರು ಸಲ ಕೇಳಿದೆ, ಏ ಯಾವ ದೇವರು ಯಾವ ದೇವ್ರು ಏನಂತ ಹೇಳುತ್ತೆ, ನಾನು ಏನು ಮಾಡಿದ್ದೀನಿ ಕರೆಕ್ಟಾಗಿ ಹೇಳ್ಬೇಕು ನೀವು ಏನು ಮಾಡಿದ್ದೀನಿ ಅಂತ. ಏನು ಹೇಳ್ಬೇಡ, ನೀನು ಮಾತಾಡಬೇಡ. ನಂಗೆ ಸಖತ್ತು ಬೇಜಾರಾಗೋಯ್ತು. ಯಪ್ಪ, ದೇವ್ರ ಹೆಸ್ರಲ್ಲಿ ಹೆದರ್ಕೊಳ್ಳೋ ಅಂಥವಳಲ್ಲ, ದೇವ್ರ ಹೆಸ್ರಲ್ಲೂ ಬ್ಲ್ಯಾಕ್ ಮೇಲ್ ಮಾಡಿದ್ರು ಹೆದರ್ಕೊಳ್ಳೋ ಅಂಥವ್ರಲ್ಲ. ಎಂತೆಂಥ ಜನಗಳಿದ್ದಾರೆ ಅಂತ ಹೇಳಿದ್ರೆ, ಈಗ ದೇವರು ನನಗೆ ಕೊಡ್ತೀನಿ ಅಂತ ಅಂತ ಅಂದಿರೋ ದೇವರು ನನಗೆ ಅನ್ಯಾಯವಾಗಿ ಅಂದರೆ ನನ್ನ ಅನ್ಯಾಯವಾಗಿ ನನ್ನ ಅಳಿಸಿದ್ರಲ್ವಾ, ಕಾಲ್ ಮಾಡಿ ಮಾತಾಡಿ ನಾನು ಹತ್ಕೊಂಡೆಲ್ಲ ಕೂತಿದ್ನಲ್ಲ, ಅನ್ಯಾಯವಾಗಿ ನನ್ಗೆ ಅಳಿಸಿದ್ರಲ್ವ ದೇವರು. ಮತ್ತು ಅನ್ಯಾಯವಾಗಿ ಅಳಿಸಿದ್ರೆ ಇನ್ನೊಬ್ರಿಗೆ ಅನ್ಯಾಯವಾಗಿ ಅಂದರೆ ಅವ್ರಿಗೂ ಕೊಡಬೇಕು ತಾನೆ, ಕೊಡುತ್ತೆ ತಾನೆ, ಅವ್ರಿಗೂ ಕೊಡುತ್ತೆ ತಾನೆ ಅನ್ಯಾಯ. ಈಗ ನೀನು ರೀಸನ್ ಹೇಳಬೇಕು, ಒಬ್ಬ ವ್ಯಕ್ತಿ ಬೇಡ ಅಥವಾ ದೂರ ಇರಲಿ ಅಥವಾ ಏನೋ ಅಂತಂದ್ರೆ ಒಂದು ರೀಸನ್, ಏನೂ ರೀಸನ್ ಇಲ್ದಾನೆ ನಿನ್ನಿಂದ ಏನೇನೋ ಸಮಥಿಂಗ್ ಅದು ಹಾಳು ಮುಳು, ದೇವರು ನಿಂಗೆ ಹಂಗೆ ಮಾಡಿಬಿಡುತ್ತೆ ಹಿಂಗೆ ಮಾಡಿಬಿಡುತ್ತೆ ಅಂತ ದೇವ್ರ ಹೆಸ್ರಲ್ಲಿ ನೀವು ಇದು ಮಾಡೋಕ್ಕೆ ಬಂದರೆ ಯಾವುದೇ ಕಾರಣಕ್ಕೂ ನಾನು ಆ ಥರ ವ್ಯಕ್ತಿ ಅಲ್ಲ. ಇರ್ತಾರೆ ಕೆಲವೊಬ್ಬರು ದೇವರು ಅಂದರೆ ಹೆದರ್ಕೊಳ್ಳೋ ಅಂಥವ್ರು ನಿಮ್ಮ ಅಕ್ಕಪಕ್ಕದಲ್ಲಿ, ಅವರೇನೋ ನಂಬ್ತಾರೆ ಅಂತ ಹೇಳಿ ನಾನು ಸುಷ್ಮನೂ ನಂಬಬೇಕು ಅಂತ ಏನಿಲ್ಲ. ಆ್ಯಂಡ್ ನಂಬಿ ಹೆದರ್ಕೊಂಡು ಮೂಲೆಯಲ್ಲಿ ನಡಕ್ತೀನಿ ಅಂತ ಏನಿಲ್ಲ. ಅವ್ರು ನೋಡಿದ್ರು ಈ ವಿಡಿಯೋನ ಗೈಸ್, ನನಗೇನು ನಾನು ಹೆದರ್ಕೊಳ್ಳಲ್ಲ, ನೋಡದೆ ಹೋದರೂ ಏನೂ ಇಲ್ಲ. ನನಗೆ ಅವ್ರ ಹೆಸ್ರುಗಳು ಹೇಳೋಕ್ಕೂ ಏನಿಲ್ಲ, ಬಟ್ ಹೆಸ್ರುಗಳೆಲ್ಲ ಹೇಳೋಕ್ಕೆ ನನಗಿಷ್ಟ ಇಲ್ಲ, because ನನಗೆ ಬೇಕಾಗಿರೋ ವ್ಯಕ್ತಿಗೆ ಪ್ರಾಬ್ಲಮ್ ಆಗ್ಬೋದೇನೋ, ಬೇಡ. ಅಥವಾ ಅವ್ರು ನೋಡಿದ್ರು ನನಗೆ ಏನೂ ಇಲ್ಲ, ಅವ್ರು ನೋಡಿದ್ರು ಗೊತ್ತಾಗ್ಬಿಡುತ್ತೆ, ಓ ನಾವು ಮಾತಾಡಿದ ವಿಚಾರ ನಮ್ಮನ್ನೇ ಮಾತಾಡ್ತಿದ್ದಾಳೆ ಅಂತ. ಸೊ ಅಷ್ಟೇ, ದೇವ್ರ ವಿಚಾರ ದೇವ್ರ ವಿಚಾರ ಇಟ್ಕೊಂಡು ಯಾರು ಯಾರಿಗೂ ಮಾತಾಡೋಕ್ಕೆ ಹೋಗಬೇಡಿ. ಯಾವ ದೇವರು ನಾನು ಶಿಕ್ಷೆ ಕೊಡ್ತೀನಿ, ಕೈಯೋ ಕಾಲೋ ತೆಗಿತೀನಿ ಅಂತ ಹೇಳಲ್ಲ. ಸುಮ್ಮನೆ ಅವೆಲ್ಲ ಮೂಢನಂಬಿಕೆ, ನಂಬೋ ಅಂಥವು ನಂಬಬೇಕು. ನಾನು ಅಂದೆ ನೋಡಿ, ದೇವ್ರನ್ನ ನಂಬ್ತೀನಿ, ಅದು ಬಿಟ್ಬಿಡು ದೇವ್ರು ಬಂದು ಹಿಂಗೆ ಹೇಳೋದೆ ಶಿಕ್ಷೆ ಕೊಡ್ತದೆ ಅವೆಲ್ಲ ನಂಬಲ್ಲ, ನನ್ನ ಹತ್ರ ಅವೆಲ್ಲ ಹೇಳಬೇಡಿ ಅಂತಲೇ ನಾನು ಹೇಳಿದ್ದು. ಅದೇ ನೋಡಿ, ಎಂತೆಂಥ ಜನಗಳಿರ್ತಾರೆ, ನಮಗೆ ಹೆಂಗೆಂಗೆಲ್ಲ ಹೆದರ್ಸೋಕೆ ಪ್ರಯತ್ನ ಪಡ್ತಾರೆ. ಬಟ್ ನನ್ನ ಲೈಫಲ್ಲಿ ನಾನು ತುಂಬ ನೋಡ್ಕೊಬಂದಿದ್ದೀನಿ, ಇವಕ್ಕೆಲ್ಲ ಹೆದರ್ಕೊಳ್ಳೋ ಸೀನೇ ಇಲ್ಲ. ಇಷ್ಟೇ ಫ್ರೆಂಡ್ಸ್. ಅಂದರೆ ತುಂಬ ಏನೇನೋ ಆಯಿತು, ಬಟ್ ಅದನ್ನೆಲ್ಲ ನಾನು ಹೇಳೋಕ್ಕಾಗಲ್ಲ, ಯಾಕಂದರೆ ನನಗೆ ಬೇಕಾಗಿರೋ ವ್ಯಕ್ತಿಗೆ ಮೋಸ್ಟ್ಲಿ ತೊಂದರೆ ಆಗ್ಬೋದೇನೋ, ಅದು ನನಗಿಷ್ಟ ಇಲ್ಲ. ಹೇಳೋ ಅಂಥದ್ದನ್ನು ಮಾತ್ರ ನಾನು ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ, ಇಷ್ಟೇ. ನಿಮ್ಗೆ ಏನು ಅನಿಸುತ್ತೆ ದೇವ್ರ ಹೆಸ್ರಲ್ಲಿ ಈ ಥರ ಎಲ್ಲ ಮಾಡ್ತಾರಲ್ಲ, ನಿಮ್ಗೆ ಏನು ಅನಿಸುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ ನಿಮ್ಮದೇನೆ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.